ನಾವು ಹೆಚ್ಚಾಗಿ ಕಲಹ ಪ್ರಿಯರಿಗೆ ನಾರದ ಅಂತ ಹೆಸರಿಡ್ತೇವೆ. ಈಗಿನ ಕಲಹ ಪ್ರಿಯರು ಹೇಗೆ ಅಂದ್ರೆ ಚೆನ್ನಾಗಿರೋರ ಮಧ್ಯೆ ತಂದು ಹಾಕಿ ವಿಕೃತ ಸಂತೋಷವನ್ನ ಪಡೆಯುವ ಮನಸ್ಥಿತಿಯವರು. ಆದರೆ ನಾರದ ಮುನಿಗಳು ಹಾಗಲ್ಲ. ನಾರದ ಮುನಿಗಳು ಕಲಹ ತಂದಿಡ್ತಾ ಇದ್ದಾರೆ ಅಂದ್ರೆ ಕೊನೆಗೆ ಅಲ್ಲೇನಾದ್ರೂ ಒಳಿತಾಗ್ತಾ ಇತ್ತು, ದುಷ್ಟ ಶಕ್ತಿಗಳ ನಿಗ್ರಹ ಆಗ್ತಾ ಇತ್ತು, ಧರ್ಮಕ್ಕೆ ಜಯ ಸಿಗ್ತಾ ಇತ್ತು. Three star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಬಂಧುಗಳೇ, ಭಾಗವತದ ಬಗ್ಗೆ ನಮ್ಮ ಈ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ. ಹಾಗಾಗಿ ಇವತ್ತು ಭಾಗವತದ ಕಥೆಯನ್ನೇ ಆರಿಸಿಕೊಂಡಿದ್ದೇನೆ. ಶ್ರೀಮದ್ ಭಾಗವತದ ಪ್ರಥಮ ಸ್ಕಂದದಲ್ಲಿ ನಾರದ ಮುನಿಗಳ ಪೂರ್ವ ಜನ್ಮದ ವೃತ್ತಾಂತದ ಬಗ್ಗೆ ಇದೆ. ಇದು ಸ್ವತಃ ನಾರದ ಮುನಿಗಳು ವ್ಯಾಸ ಮಹರ್ಷಿಗಳ ಜೊತೆ ಹಂಚಿಕೊಂಡಂತಹ ವಿಷಯ. ನಾರದ ಮಹರ್ಷಿಗಳು ಹಿಂದಿನ ಜನ್ಮದಲ್ಲಿ ವೇದಶಾಸ್ತ್ರಗಳನ್ನು ಬಲ್ಲ ಬ್ರಾಹ್ಮಣರ ಮನೆಯ ಸೇವಕಿಯ ಮಗ ಆಗಿದ್ರಂತೆ. ಆ ಜನ್ಮದಲ್ಲಿ ನಾರದರ ಹೆಸರು ನಂದ. ಶ್ರದ್ಧಾಭಕ್ತಿಗಳಿಂದ ಈ ಬಾಲಕ ಬ್ರಾಹ್ಮಣರ ಸೇವೆ ಮಾಡ್ತಾ ಇದ್ದ. ಹೀಗೆ ದಿನಗಳು ಉರುಳ್ತಾ ಇರ್ಬೇಕಾದ್ರೆ ಒಂದು ದಿನ ಆ ಬ್ರಾಹ್ಮಣರು ಬೇರೆ ಸ್ಥಳಕ್ಕೆ ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಬಾಲಕ ನಂದನಿಗೆ ಬ್ರಾಹ್ಮಣರ ಮೇಲೆ ವಿಶೇಷವಾದ ಪ್ರೀತಿ ಇತ್ತು. ಹಾಗಾಗಿ ಇವರು ಬೇರೆ ಕಡೆ ಯಾತ್ರೆಗೆ ಹೋಗ್ತೀವಿ ಅಂದಾಗ ಈ ಬಾಲಕ ತುಂಬಾ ದುಃಖಗೊಂಡು ಅಳ್ತಾನಂತೆ. ಅಂದ್ರೆ ನನ್ನನ್ನು ಬಿಟ್ಟು ಹೋಗ್ಬೇಡಿ ಅಂತ ಕೂಗೋದಕ್ಕೆ ಶುರು ಮಾಡ್ತಾನೆ. ಈ ಬಾಲಕ ಅಳ್ತಾ ಇರ್ಬೇಕಾದ್ರೆ ಬ್ರಾಹ್ಮಣರು ಹೇಳ್ತಾರಂತೆ, ಚಲನೆ ಅನ್ನೋದು ಪ್ರಕೃತಿಯ ನಿಯಮ, ಬಂದವರು ಒಂದು ದಿನ ಹೋಗ್ಲೇಬೇಕು, ಮನುಷ್ಯರು ಯಾವತ್ತೂ ಕೂಡ ಭ್ರಮೆಯಲ್ಲಿ ಬಂಧನದಲ್ಲಿ ಸಿಲುಕಬಾರ್ದು ಅಂತ ಬುದ್ಧಿ ಹೇಳಿ ವಿಘ್ನ ತತ್ವ ದಿವ್ಯ ಜ್ಞಾನವನ್ನ ಉಪದೇಶಿಸ್ತಾರೆ. ಆ ಬ್ರಾಹ್ಮಣರ ದಯೆಯಿಂದ ನಂದ ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಅಪಾರವಾದ ಅಪಾರವಾದ ಜ್ಞಾನವನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಈ ಜ್ಞಾನದಿಂದ ನಂದನ ಮನಸ್ಸಿನಲ್ಲಿ ದಿವ್ಯ ಬೆಳಕು ಹರಡುತ್ತೆ. ಪ್ರಣವ ಅಂದ್ರೆ ಓಂಕಾರದೊಂದಿಗೆ ವಾಸುದೇವ, ಪ್ರದ್ಯುಮ್ನ, ಸಂಕರ್ಷಣ, ಅನಿರುದ್ಧ ಮೂರ್ತಿ ಮಾತುಗಳೆಲ್ಲ ನಾಲ್ಕನ್ನು ಭಕ್ತಿಯಿಂದ ಸ್ಮರಿಸುತ್ತಾ ತಾಯಿಯ ಬಳಿಯೇ ನಂದ ಇರ್ತಾನೆ. ಹೀಗೆ ದಿನಗಳು ಕಳೀತಾ ಇರುತ್ತೆ. ಒಂದು ದಿನ ಬಾಲಕ ನಂದನ ತಾಯಿ ಕತ್ತಲಿನಲ್ಲಿ ಹಸುವಿನ ಹಾಲನ್ನ ಕರೆಯೋದಕ್ಕೆ ಹೋಗಿ ಹಾವು ಕಚ್ಚಿ ಸಾಯ್ತಾರೆ. ತಾಯಿಯ ಮರಣಾನಂತರ ನಂದ ಮನೆ ಬಿಟ್ಟು ಕಾಡಿಗೆ ಹೋಗಿ ಪರಮಾತ್ಮನನ್ನ ಧ್ಯಾನಿಸುತ್ತಾ ಕಠಿಣ ತಪಸ್ಸನ್ನ ಮಾಡ್ತಾರೆ. ಆ ಧ್ಯಾನದಿಂದ ಉಂಟಾದ ಸಂತೋಷದಿಂದ ಮನಸ್ಸಿನಲ್ಲಿ ದೇವರನ್ನ ಸಾಕ್ಷಾತ್ಕಾರ ಮಾಡ್ತಾನೆ. ತಕ್ಷಣ ಕಣ್ಣು ಬಿಟ್ಟು ನೋಡಿದಾಗ ದೇವರ ರೂಪ ಮಾಯವಾಗಿರುತ್ತೆ. ಇಷ್ಟೊಂದು ಕಠಿಣ ತಪಸ್ಸನ್ನ ಮಾಡಿದ್ರೂ ಕೂಡ ದೇವರನ್ನ ನೇರವಾಗಿ ನೋಡೋದಕ್ಕೆ ಆಗ್ಲಿಲ್ವಲ್ಲ ಅಂತ ನಂದನಿಗೆ ತುಂಬಾ ಬೇಜಾರಾಗುತ್ತೆ. ಆಗ ಒಂದು ಭವಿಷ್ಯವಾಣಿ ಕೇಳುತ್ತೆ.
ಮಗು, ನೀನು ಪರಿಶುದ್ಧ ಮನಸ್ಸಿನವನಾಗಿದ್ದೀಯಾ. ಕಾಮಾದಿ ಅರಿ ಷಡ್ವರ್ಗಗಳನ್ನು ಜಯಿಸಿ ಸದಾ ನನ್ನ ಧ್ಯಾನದಲ್ಲಿರುವ ಯೋಗಿಗಳು ಮಾತ್ರ ನನ್ನನ್ನು ನೋಡೋದಕ್ಕೆ ಸಾಧ್ಯ. ನನ್ನನ್ನು ಹೊಂದಬೇಕು ಅನ್ನೋ ನಿನ್ನ ಬಲವಾದ ಆಸೆಯನ್ನು ನಾನು ಮುಂದಿನ ಜನ್ಮದಲ್ಲಿ ತೀರಿಸ್ತೇನೆ. ನನ್ನ ನಾಮ ಜಪ ಮಾಡ್ತಾ ಮೃತ್ಯುವನ್ನು ಆಹ್ವಾನಿಸು. ಮುಂದಿನ ಜನ್ಮದಲ್ಲಿ ನನ್ನ ಪ್ರಿಯ ಭಕ್ತನೆಂಬ ಹೆಸರು ಗಳಿಸಿ ಚಿರಸ್ಥಾಯಿಯಾಗಿರ್ತೀಯ ಅಂತ ಹೇಳಿ ಭವಿಷ್ಯವಾಣಿ ನಿಶಬ್ದವಾಗುತ್ತೆ. ಮುಂದಕ್ಕೆ ಹರಿನಾಮ ಸ್ಮರಣೆಯನ್ನ ಮಾಡ್ತಾ ನಂದ ದಿನ ಕಳೀತಾರೆ. ಹಾಗೆ ಮೃತ್ಯು ಸಮೀಪಿಸಿದಾಗ ದೇಹತ್ಯಾಗ ಮಾಡ್ತಾರೆ. ಅಷ್ಟಾಗುವಾಗ ಪ್ರಳಯ ಕಾಲ ಸಮೀಪಿಸ್ತಾ ಇತ್ತು. ಅಂತಹ ಸಮಯದಲ್ಲಿ ಸಮುದ್ರದ ಜಲರಾಶಿಯ ನಡುವೆ ನಿದ್ರೆಗೆ ಉಪಕ್ರಮಿಸಿದ ಬ್ರಹ್ಮಶ್ವಾಸದ ಮೂಲಕ ಬ್ರಹ್ಮನನ್ನ ಪ್ರವೇಶಿಸ್ತಾನೆ. ಸಾವಿರಾರು ಯುಗಗಳ ನಂತರ ಸೃಷ್ಟಿ ಕಾರ್ಯದ ಬಗ್ಗೆ ವಿಷ್ಣು ಯೋಚಿಸಿದಾಗ ಬ್ರಹ್ಮದೇವರು ವಿಷ್ಣುವಿನ ನಾಭಿಕಮಲದಿಂದ ಜನಿಸ್ತಾರೆ. ಬ್ರಹ್ಮಾಂಡದ ಬಯಕೆಯಿಂದ ಮರೀಚಿ, ದಕ್ಷ ಮೊದಲಾದ ಮುನಿಗಳೊಂದಿಗೆ ಬ್ರಹ್ಮ ಮಾನಸ ಪುತ್ರನಾಗಿ ದೀಕ್ಷಾಪರನಾಗಿ ವಿಷ್ಣುವಿನ ಅನುಗ್ರಹದಿಂದ ಮೂರು ಲೋಕಗಳಲ್ಲಿಯೂ ನಿರಾತಂಕವಾಗಿ ಸಂಚರಿಸ್ತಾರೆ. ಹಾಗೆ ಅವರಿಗೆ ಈಶ್ವರ ದತ್ತವಾಗಿ ಒದಗಿ ಬಂದ ವೀಣೆಯ ಹೆಸರು ಮಹತಿ ಅಂತ. ಆ ವೀಣೆಗೆ ಎಂತಹ ಶಕ್ತಿ ಇದೆ ಅಂದರೆ ತಮ್ಮಷ್ಟಕ್ಕೆ ತಾವು ಸಪ್ತ ಸ್ವರಗಳನ್ನು ಮಿಡಿಯುತ್ತಂತೆ. ಅಂತಹ ವೀಣೆಯೊಂದಿಗೆ ನಾರಾಯಣ ನಾರಾಯಣ ಅಂತ ನಿತ್ಯ ನಾರಾಯಣ ಜಪ ಮಾಡ್ತಾ ತ್ರಿಲೋಕ ಸಂಚಾರ ಮಾಡ್ತಾರೆ. ಎಲ್ಲೂ ಸಿಗದ ಮನಃಶಾಂತಿ ಶ್ರೀಹರಿಯ ಕಥಾಗಾನದಿಂದ ಲಭಿಸುತ್ತೆ ಅಂತ ತನ್ನ ವೃತ್ತಾಂತವನ್ನ ವೇದವ್ಯಾಸರಿಗೆ ತಿಳಿಸಿ ಶ್ರೀಮದ್ ಭಾಗವತದ ರಚನೆಗೆ ಪ್ರೇರಣೆ ನೀಡ್ತಾರೆ. ನಾವು ಹೆಚ್ಚಾಗಿ ಕಲಹ ಪ್ರಿಯರಿಗೆ ನಾರದ ಅಂತ ಹೆಸರಿಡ್ತೇವೆ. ಈಗಿನ ಕಲಹ ಪ್ರಿಯರು ಹೇಗೆ ಅಂದರೆ ಚೆನ್ನಾಗಿರೋರ ಮಧ್ಯೆ ತಂದು ಹಾಕಿ ವಿಕೃತ ಸಂತೋಷವನ್ನ ಪಡೆಯುವ ಮನಸ್ಥಿತಿಯವರು. ಆದರೆ ನಾರದ ಮುನಿಗಳು ಹಾಗಲ್ಲ. ನಾರದ ಮುನಿಗಳು ಕಲಹ ತಂದಿಡ್ತಾ ಇದ್ದಾರೆ ಅಂದರೆ ಕೊನೆಗೆ ಅಲ್ಲೇನಾದರೂ ಒಳಿತಾಗ್ತಾ ಇತ್ತು, ದುಷ್ಟ ಶಕ್ತಿಗಳ ನಿಗ್ರಹ ಆಗ್ತಾ ಇತ್ತು, ಧರ್ಮಕ್ಕೆ ಜಯ ಸಿಗ್ತಾ ಇತ್ತು. ಇವರು ತಂದಿಡುವ ಕಲಹ ಧರ್ಮ ಸ್ಥಾಪನೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಇತ್ತು. ಇಂತಹ ದೇವರ್ಷಿ ಭಕ್ತಾಗ್ರೇಸರ ತ್ರಿಲೋಕ ಸಂಚಾರಿ ನಾರದ ಮುನಿಗಳ ಕಥೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಮ್ಮನ್ನು ಬೆಂಬಲಿಸ್ತಾ ಇರೋ ನಮ್ಮ ಎಲ್ಲ ಬಂಧುಗಳಿಗೆ ಧನ್ಯವಾದಗಳು.